ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಬಂದು ಬೆಳಗ್ಗೆ ಸುಮಾರು ಒಂದು 8 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ಅಂದರೆ ನಮ್ಮ ಒಂದು ಸೊರೆ ಗಿಡದಲ್ಲಿ ಬಂದು ಎಲೆನ ಕೊಯ್ತಾ ಇದ್ದೀವಿ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಹೇಗಿರುತ್ತೆ ನಮ್ಮ ಒಂದು ಕೆಲಸನ ನೋಡಿ.
ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ಸುರು ಕೀಳ್ತಾ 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 ಅಂತೂ ಇಂತೂ ಊಟ ಟೈಮ್ ಆಯಿತು. ಇವಾಗ ತಾನೇ ಮನೆಗೆ ಹೋಗಿ ಊಟನ ಎತ್ಕೊಬಂದೆ. ಅಂದರೆ ನಮ್ಮ ಒಂದು ಎಕ್ಸೆಲ್ಲಲ್ಲಿ ಇವಾಗ ತಾನೇ ಊಟ ಎತ್ಕೊಬಂದೆ. ಓಕೆ, ಈಗ ಊಟ ಒಂದು ತಿನ್ನೋ ಒಂದು ಟೈಮ್. ಅಂದರೆ ಮನೇಲಿ ತಿನ್ನೋದಿಲ್ಲ, ನಾವು ತೋಟದಲ್ಲೇ ಎತ್ಕೊಬಂದು ತಿಂತೀವಿ. ಅಂದರೆ ತೋಟದಲ್ಲಿ ತಿನ್ನೋದಕ್ಕೆ ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಊಟನ. ಯಾಕೋ ಏ ಕುನ್ನಿ ಯಾಕೆ ನೋಡಿ, ನಮ್ಮ ಪಿಂಕಿ ಮರಿ ಇಲ್ಲೇ ಇದೆ. ನಿನ್ನೆ ಬೋನಲ್ಲಿ ಹಾಕಿದ್ರಿ, ಇವತ್ತು ಕಟ್ ಹಾಕಿದ್ದೀರಿ ಆಲ್ಮೋಸ್ಟು. ಏನಂದರೆ ಇದೇ ರೀತಿಯಾಗಿ ರೂಢಿ ಆದಮೇಲೆ ಅದಾದಮೇಲೆ ಬಿಟ್ಬಿಡ್ತೀವಿ. ನಮ್ಮ ತೋಟದಲ್ಲೇ ಆರಾಮಾಗಿ ಊಟ ಮಾಡ್ಕೊಂಡು ನಮ್ಮ ತೋಟನೂ ಕೂಡ ಕಾವಲು ಕಾಯುತ್ತೆ. ಓಕೆ, ಆಲ್ರೆಡಿ ನಮ್ಮಮ್ಮ ಬಂದು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಏನಮ್ಮ ಸ್ಪೆಷಲ್? ಏನು ಸ್ಪೆಷಲ್ ನಮ್ಮ ಮನೇಲಿ? ರಾಗಿ ಮುದ್ದೆ. ಓಕೆ, ಈ ರೀತಿಯಾಗಿ ನಾವು ಟಿಫಿನಲ್ಲಿ ಊಟನ ಎತ್ಕೊಬರ್ತೀವಿ. ಇವತ್ತು ನಮ್ಮ ಮನೇಲಿ ಬಂದು ಮುದ್ದೆ ಅಂದರೆ ನಮಗೆ ಇದೇ ಇಷ್ಟ. ಈ ನಾಷ್ಟಾಗಳು ಪೂರಿ, ಚಿತ್ರಾನ್ನ ಇವೆಲ್ಲ ನಮಗೆ, ಇಡ್ಲಿ ದೋಸೆ ಇವೆಲ್ಲ ನಮ್ಗೆ ಇಡ್ಸೋದಿಲ್ಲ. ಏನಂತ ಹೇಳಿದ್ರೆ ಈ ರಾಗಿ ಮುದ್ದೆ ಮುಂದೆ ಇನ್ಯಾವುದೂ ಇಲ್ಲ ಕಣ್ರಿ. ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಅಂದರೆ ರಾಗಿ ಮುದ್ದೆ ಮತ್ತು ಬಸಾರ್. ಯಾವ ಬಸಾರಮ್ಮ? ಚಿಕ್ಕಡಿಕಾಯಿ, ಹೀರೆಕಾಯಿ ಮತ್ತು ಇನ್ನು ಕಾಳುಗಳೇನು ಹಾಕಿದ್ದಾರೆ? ಅವರೆಕಾಳು ಅಂತೆ, ಚಿಕ್ಕಡಿಕಾಯಿ ಅಂತೆ, ಎಲ್ಲ ಸೇಮ್ ಟು ಸೇಮ್ ಬಸಾರ್. ಇವತ್ತು ಕಾಂಬಿನೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸಾಕ್ಬಿಡು ಸಾಕ್ಬಿಡು, ಏನು ಅನ್ನನ ಅದು ಹಂಗಾಕ್ತೀಯ ಪಲ್ಯನ? ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬ್ಯಾಟಿಂಗ್ ಮಾಡೋಣ. ಏನಂದರೆ ಮುದ್ದೆ ಮತ್ತು ಬಸ್ಸಾರು. ಮೊದಲನೇದಾಗಿ ಈ ರೀತಿಯಾಗಿ ಸಾರನ್ನ ಮೆತ್ಕೊಂಡು ಅದಾದಮೇಲೆ ಮುದ್ದೆನ ಈ ರೀತಿಯಾಗಿ ಮುರಿದು ರೌಂಡ್ ರೌಂಡಾಗಿ ಮಾಡಿ ಈ ರೀತಿಯಾಗಿ ಸಾರಲ್ಲಿ ತುಳುಕಿಸಿ ಮುಳುಗಿಸಿ ಇದಾದಮೇಲೆ ಎತ್ತಿ ಬಾಯಲ್ಲಿ ಬಿಟ್ಕೊಂಡ್ರೆ ಸೂಪರ್ ಕಣ್ರಿ, ಸ್ವರ್ಗ ಕಣ್ರಿ. ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಊಟಗಳು ವೆರೈಟಿ ಇರುತ್ತೆ. ನಮ್ಮ ಕಡೆ ಬಂದು ಮುದ್ದೆ, ಬಸಾರು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದರಲ್ಲೂ ನಾಟಿ ಕೋಳಿ ಅಂತೂ ಸಿಕ್ಬಿಟ್ರೆ ಇನ್ನೂ ಸಖತ್ತಾಗಿ ಸೂಪರ್ ಆಗಿರುತ್ತೆ. ಇವತ್ತು ಮುದ್ದೆ ಬಸಾರು ನಮ್ಮ ಮನೇಲಿ. ಏನಂದರೆ ಕೆಲವು ಕಡೆ ಬಂದು ನಮ್ಗೆ ಇದೇ ಬೆಸ್ಟು, ನಮಗೆ ನಾಷ್ಟಗಳೆಲ್ಲ ಹಿಡಿಸೋದಿಲ್ಲ, ಇದೇ ಬೆಸ್ಟು ನಮಗೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾವು ತೋಟದಲ್ಲಿ ಕೆಲಸ ಮಾಡೋರು, ನಮಗೆ ಶಕ್ತಿ ಬೇಕು, ಮತ್ತು ಹೊಟ್ಟೆನಲ್ಲಿ ತುಂಬ ಚೆನ್ನಾಗಿ ನಿಲ್ಲುತ್ತೆ. ಅದು ಬಿಟ್ಬಿಟ್ಟು ಈ ಪೂರಿ ಚಿತ್ರಾನ್ನ ಎಲ್ಲ ತಿನ್ಬಿಟ್ರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ ತಿರ್ಗಾ ಹೊಟ್ಟೆ ಹಸಿವಾಗುತ್ತೆ. ಅದ್ರ ಬದಲಾಗಿ ಈ ರೀತಿಯಾಗಿ ಒಂದು ಮುದ್ದೆ ಬಿಟ್ಬಿಟ್ರೆ ನಮಗೆ ಸೂಪರು ಸೂಪರು. ನಮ್ಮ ಕಡೆ ಎಲ್ಲ ಬಂದು ಮುದ್ದೆ, ಉತ್ತರ ಕರ್ನಾಟಕ ಸೈಡ್ ಬಂದು ಜೋಳದ ರೊಟ್ಟಿ ತಿಂತಾರೆ. ಏನಂದರೆ ನನ್ನ ಲೈಫಲ್ಲಿ ಇವತ್ತಿಗೂ ಕೂಡ ಜೋಳದ ರೊಟ್ಟಿ ತಿಂದಿಲ್ಲ. ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸು ನಿಮ್ಮ ಕಡೆ ಜೋಳದ ರೊಟ್ಟಿ ಮಾಡೋಂಗಿದ್ರೆ ದಯವಿಟ್ಟು ನಮ್ಮ ಅಡ್ರೆಸ್ ಕೊಡ್ತೀನಿ, ದಯವಿಟ್ಟು ನಮಗೆ ಕೊರಿಯರ್ ಮಾಡಿಬಿಡ್ರಿ, ಪಾರ್ಸಲ್ ಮಾಡಿಬಿಡ್ರಿ. ಯಾಕಂತ ಹೇಳಿದ್ರೆ ಲೈಫಲ್ಲಿ ಜೋಳದ ರೊಟ್ಟಿ ಅಂತೂ ನಾನು ತಿಂದಿಲ್ಲ. ಖಡಕ್ ಜೋಳದ ರೊಟ್ಟಿ ನಾನು ತಿನ್ಬೇಕಂತ ಸಿಕ್ಕಾಪಟ್ಟೆ ಒಂದು ಆಸೆ. ಹಾಗಾಗಿ ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ದರೆ, ನಿಮ್ಮ ಉತ್ತರ ಕರ್ನಾಟಕ ಸೈಡು ಯಾರನ್ನ ಇದ್ದರೆ ನೋಡ್ತಾ ಇದ್ರೆ, ನೀವೇನಾದ್ರು ಜೋಳದ ರೊಟ್ಟಿ ಮಾಡಂಗಿದ್ರೆ ದಯವಿಟ್ಟು ನಮ್ಮ ಅಡ್ರೆಸ್ ಕೊಡ್ತೀನಿ, ನಮಗೆ ಒಂದು ಎರಡು ರೊಟ್ಟಿ ಪಾರ್ಸಲ್ ಮಾಡಿಬಿಡ್ರಿ. ಅಂದರೆ ಖಡಕ್ ಆಗಿರ್ಬೇಕು, ತಿಂದರೆ ಕರುಮ್ ಕುರುಮ್ ಅನ್ಬೇಕು, ಆ ರೀತಿಯಾಗಿರ್ಬೇಕು ಜೋಳದ ರೊಟ್ಟಿ. ಆ ಥರ ಯಾರಾದರೂ ಮಾಡಂಗಿದ್ರೆ ದಯವಿಟ್ಟು ನಮಗೆ ಪಾರ್ಸಲ್ ಮಾಡಿರಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಇವತ್ತು ನಮ್ಮ ಮನೇಲಿ ಮುದ್ದೆ ಬಸಾರು. ಏನಂದರೆ ಮುದ್ದೆನ, ಈ ಒಂದು ಮುದ್ದೆನ ತುಂಬ ಭಾಷೆನಲ್ಲಿ ತುಂಬ ಥರ ಅಂತಾರೆ. ಕನ್ನಡದಲ್ಲಿ ಬಂದು ರಾಗಿ ಮುದ್ದೆ ಅಂತ ಕರಿತೀವಿ, ತಮಿಳಲ್ಲಿ ಬಂದು ಕಳಿ ಅಂತ ಕರೀತಾರೆ, ಮತ್ತು ತೆಲುಗುನಲ್ಲಿ ಬಂದು ಮುದ್ದ ಏನೋ ಮನವೇ ಸಂಕಟಿ, ಹಾಂ, ತೆಲುಗುನಲ್ಲಿ ಬಂದು ಸಂಕಟಿ ಅಂತ ಕರೀತಾರೆ, ಇಲ್ಲಾಂದರೆ ಮುದ್ದಲು ಅಂತ ಕರೀತಾರೆ. ಈ ರೀತಿಯಾಗಿ ಒಂದೊಂದು ಭಾಷೆನಲ್ಲಿ ಒಂದೊಂದು ಥರ ಕರೀತಾರೆ. ಏನಂದರೆ ಇದ್ರ ಮುಂದೆ ನಮಗೆ, ಇದ್ರ ಮುಂದೆ ಇನ್ಯಾವ ಊಟನೂ ಬೇಡ, ಸೂಪರ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮುದ್ದೆ ಬೊಸರು ಸಿಕ್ಬಿಟ್ರೆ ನಮಗೆ. ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡೋ ಒಂದು ಟೈಮು. ಇವಾಗ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ನೆಕ್ಸ್ಟು ತೋಟದಲ್ಲಿ ಕೆಲಸ ಮಾಡೋದಕ್ಕೆ ಹೋಗ್ತೀವಿ. ನಮ್ಮ ದಿನಚರಿ ಬಂದು ಈ ರೀತಿಯಾಗಿರುತ್ತೆ ನಮ್ಮ ರೈತರದ್ದು. ಈ ರೀತಿಯಾಗಿ ಒಂದು ಪ್ರಕೃತಿನಲ್ಲಿ ಊಟ ಮಾಡೋ ಒಂದು ಮಜಾನೇ ಬೇರೆ ಕಣ್ರಿ, ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಮುಂದೆ ಯಾವ 5 ಸ್ಟಾರ್ ಹೋಟ್ಲಲ್ಲೂ ಕೂಡ ಸಿಗೋದಿಲ್ಲ ಕಣ್ರಿ ಈ ಥರ ಒಂದು ಮಜಾ. ಓಕೆ, ಇನ್ನು ಮುದ್ದೆ ತಿನ್ಬಿಟ್ಟು ಹೊಟ್ಟೆ ತುಂಬ ಮುದ್ದೆ ತಿಂತೀವಿ, ಬಾಯಿ ತುಂಬ ಅನ್ನ ತಿಂತೀವಿ. ಇವೆರಡು ತಿನ್ಬಿಟ್ಟು ಮತ್ತೆ ತೋಟದಲ್ಲಿ ಕೆಲಸ ಮಾಡೋದಕ್ಕೆ ಹೋಗ್ತೀವಿ ನೆಕ್ಸ್ಟು. ಓಕೆ, ಇನ್ನು ತೋಟದಲ್ಲಿ ಕೆಲಸ ಮುದ್ದೆ ಊಟ ತಿನ್ಬಿಟ್ಟು ತೋಟದಲ್ಲಿ ಕೆಲಸ ಮಾಡೋಣ ಬನ್ನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ನಮ್ಮ ಒಂದು ತೋಟದ ಕೆಲಸ, ನಮ್ಮ ಊಟ, ನಮ್ಮ ರೋಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬರ್ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡೋದು.